Ashwaveega ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಚಿರನಿದ್ರೆಗೆ ಜಾರಿದ ಹಿರಿಯ ನಟಿ Saroja Devi ಇಂದು channapatna dashavaraದಲ್ಲಿ ಅಂತ್ಯಕ್ರಿಯೆ. ಮಲ್ಲೇಶ್ವರದ ನಿವಾಸದಿಂದ ಅಂತಿಮ ಯಾತ್ರೆಗೆ ಸಿದ್ಧತೆ. Saroja Devi ಅಂತಿಮ ದರ್ಶನ ಪಡೆಯಲಿರುವ ಸಿಎಂ. ಕನ್ನಡ, ತೆಲುಗು, ತಮಿಳು ನಟರಿಂದಲೂ ನಮನ. ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ನಿರ್ಧಾರ. ಬಸ್, ಮೆಟ್ರೋ ಬಳಿಕ ಆಟೋ ಪ್ರಯಾಣವೂ ದುಬಾರಿ. ಮಿನಿಮಮ್ ರೇಟ್ ಮೂವತ್ತಾರು ರೂಪಾಯಿಗೆ ಹೆಚ್ಚಿಸಿ ಆದೇಶ. ಚಾಲಕರು ಮೀಟರ್ ಹಾಕೋದಿಲ್ಲ ಅಂತ ಜನರ ಆಕ್ರೋಶ. ಶಾಸಕರ ದೂರು ಬೆನ್ನಲ್ಲೇ ಸಚಿವರ ಜೊತೆ ಮೀಟಿಂಗ್. ರಹೀಂ ಖಾನ್, ಜಮೀರ್ ಜೊತೆ ಕೈ ಉಸ್ತುವಾರಿ ಸಭೆ. ಸುರ್ಜೇವಾಲಾ ವಿರುದ್ಧವೇ ಕೈ ಪಡೆಯಲ್ಲಿ ಕಿಡಿ. ಐಎಸ್ಎಸ್ನಿಂದ ಶುಭಾಂಶು ಸೇರಿ ನಾಲ್ವರು ಪ್ರಯಾಣ. ಬಾಹ್ಯಾಕಾಶದಿಂದ ಭೂಮಿಯತ್ತ ಆಗಮಿಸುತ್ತಿದೆ ಡ್ರ್ಯಾಗನ್ ನೌಕೆ. ಗಗನಯಾನಿಗಳ ಬರಮಾಡಿಕೊಳ್ಳಲು ಸಿದ್ಧತೆ.